ಈ ಒಂದು 80 ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನು ಬರೆದು 80 ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥ ವಿಡಿಯೋ ಇವತ್ತು ಮಾಡ್ತಕ್ಕಂಥದ್ದು. ತಮ್ಮೆಲ್ಲರಿಗೂ welcome ಈ ಒಂದು ಕ್ಲಾಸಿಗೆ. ಇಲ್ಲಿ ನೋಡಿ, ಪ್ರಶ್ನೆ ಉತ್ತರ ಪತ್ರಿಕೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯದವರು ಕೊಟ್ಟಿರ್ತಕ್ಕಂಥ ಒಂದು ಪತ್ರಿಕೆ ಇದು ಆಗಿದ್ದು, ಇದರಲ್ಲಿ ಮಾಧ್ಯಮ ಕನ್ನಡ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಷಯ ಇತಿಹಾಸ. ಈ ಇತಿಹಾಸದಲ್ಲಿ ಇದರ ಕೋಡ್ ಬಂದುಬಿಟ್ಟು 21 ಆಗಿರ್ತಕ್ಕಂಥದ್ದು. ಆ ವಿದ್ಯಾರ್ಥಿ ಆ ಒಂದು ಪ್ರಶ್ನೆ ಪತ್ರಿಕೆ ಉತ್ತರ ಪತ್ರಿಕೆಯಲ್ಲಿ ಬಳಸಿದ ಪುಟಗಳ ಸಂಖ್ಯೆ ಒಟ್ಟು 29 ಆಗಿರ್ತಕ್ಕಂಥದ್ದು. ಇಲ್ಲಿ ಒಟ್ಟು 29 ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇವರು ಒಂದು ಅಂಕದ ಪ್ರಶ್ನೆಗಳಲ್ಲಿ ಅದರಲ್ಲಿ ಯಾವ ರೀತಿ ಅನ್ನು ಹೋಗಿದ್ರೆ, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯರಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದರಲ್ಲಿ 5ಕ್ಕೆ 5 ಅಂಕವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕೊಟ್ಟಿರುವ ಉತ್ತರ ಪತ್ರಿಕೆಗಳು ಸರಿಯಾದ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ ಈ ಏರಿಯಲ್ಲಿ ಒಂದರಿಂದ ಪೂರ್ತಿಯಾಗಿ 10 ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು. ಈ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಾದರೆ ಅವರನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬೇಗನೆ ಬಂದು ತಲುಪುತ್ತವೆ ವಿದ್ಯಾರ್ಥಿಗಳೇ. ಈಗ ನೋಡಿ, ಈಗ ತಾನೇ ಮೇಲೆ ವಿವರಣೆ ಮಾಡಿದ ಬಹು ಆಯ್ಕೆಯ ಪ್ರಶ್ನೆ ಮತ್ತು ಖಾಲಿ ಬಿಟ್ಟ ಸ್ಥಳಗಳನ್ನು ಈ ಪುಟಗಳಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಹಿಂದಿನ ಪುಟಗಳಲ್ಲಿ ಸ್ಕ್ಯಾನ್ ಆಗಿಲ್ಲ. ಡೈರೆಕ್ಟಾಗಿ ರೋಮನ್ ಅಂಕಿ 3ರಲ್ಲಿ ಹೊಂದಿಸಿ ಬರೆಯರಿ ಅಂತ ಪ್ರಶ್ನೆ ಇದೆ.
ಎ ಭಾಗ ಮತ್ತು ಬಿ ಭಾಗದಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಎ ಭಾಗದಲ್ಲಿ ಸರಿಯಾಗಿ ಕೊಟ್ಟಿದ್ದರೆ ಬಿ ಭಾಗದಲ್ಲಿ ಹಿಂದು ಮುಂದು ಕೊಟ್ಟಿರ್ತಕ್ಕಂಥ ಉತ್ತರಗಳನ್ನು ಅದಕ್ಕೆ ಎಲ್ಲ ಉತ್ತರಗಳನ್ನು ಸರಿಯಾಗಿ ಬರೆದಿದ್ದಾರೆ. ಆ ಕಾರಣಕ್ಕಾಗಿ 5ಕ್ಕೆ 5 ಅಂಕಗಳನ್ನು ಇಲ್ಲಿ ಸಿಕ್ಕಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ. ಅದೇ ರೀತಿಯಾಗಿ ರೋಮನ್ ಅಂಕಿ 4ರಲ್ಲಿ ಏನು ಕೇಳ್ತದಂದರೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದು ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿರ್ತಕ್ಕಂಥದ್ದು ಈ ಒಂದು 4ರಲ್ಲಿ ಕ್ವಶನ್ ಮಾರ್ಕ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ನೋಡಿ 5ಕ್ಕೆ 5 6 ಬರೆದಿದ್ದಾರೆ. ಅಂದರೆ ಇಲ್ಲಿ 5ಕ್ಕೆ 5 ಮಾರ್ಕ್ಸ್ಗಳನ್ನು ಸಿಕ್ಕಿರ್ತಕ್ಕಂಥದ್ದು. ಇನ್ನು ಈ ಒಂದು ಒಂದು ಅಂಕದ ಪ್ರಶ್ನೆಗಳಲ್ಲಿ ತಾವು ನೋಡಬಹುದು. ಇಲ್ಲಿ ಈ ಎರಡು ಪುಟಗಳನ್ನು ಕೂಡ್ಕೊಂಡು ಒಟ್ಟು ಇಲ್ಲಿ 10 ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಾವು ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ರೋಮನ್ ಅಂಕಿ 5ರಲ್ಲಿ, ಅಂದರೆ ರೋಮನ್ ಅಂಕಿ 5ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಪದ ಅಥವಾ ಎರಡು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಕೇಳಿರ್ತಕ್ಕಂಥದ್ದು. ಪ್ರತಿಯೊಂದು ಪ್ರಶ್ನೆಗೆ ಇಲ್ಲಿ 2 ಅಂಕಗಳನ್ನು ಇರ್ತಕ್ಕಂಥದ್ದು. ಒಟ್ಟು ಈ ವಿದ್ಯಾರ್ಥಿ ನೋಡಿ ಇಲ್ಲಿ 12ಕ್ಕೆ 12 ಉತ್ತರಗಳನ್ನು 2 ಅಂಕದ ಬರೆದಿರ್ತಕ್ಕಂಥದ್ದು. ನಾವು ಹಾಕ್ತಕ್ಕಂಥ ಗೆರೆಯನ್ನು ನೀವು ಅಬ್ಸರ್ವೇಷನ್ ಮಾಡಬೇಕು. ಈ ಒಟ್ಟು ಸರಿಯಾಗಿ ಇರ್ತಕ್ಕಂಥ ಉತ್ತರ ಇರುವುದರಿಂದ 12ಕ್ಕೆ 12 ಮಾರ್ಕ್ಸ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಟೋಟಲ್ದಲ್ಲಿ ಕೂಡ 12 ಮಾರ್ಕ್ಸ್ಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಇವು ಇಲ್ಲಿ ಎರಡೆರಡು ಬರೆದಿದ್ದಾರೆ ಮತ್ತು ಇಲ್ಲಿ ಕೂಡ 4 ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಒಟ್ಟು 16 ಮಾರ್ಕ್ಸ್ಗಳನ್ನು ಈ ಒಂದು 2 ಅಂಕದಲ್ಲಿ ಬರ್ತಕ್ಕಂಥದ್ದು. ಇವು ಕೂಡ ಬರೆದಿದ್ದಾರೆ ಕರೆಕ್ಟು. ಈ ಬರೆದಿದ್ದ ಕಾರಣಕ್ಕಾಗಿ ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಅವರು ವ್ಯಾಲ್ಯೂಯೇಷನ್ದಲ್ಲಿ ಹೆಚ್ಚುವರಿ ಪ್ರಶ್ನೆಗಳನ್ನು ಬರೆದಕ್ಕಾಗಿ ಈ ಇ ಅಂತ ಹಾಕಿದ್ದಾರೆ ನೋಡಿರಿ, ಇದು ಎಕ್ಸ್ಟ್ರಾ ಅಂತ, ಇ ಎಕ್ಸ್ ಬರೆದ್ರೆ ಇದು ಎಕ್ಸ್ಟ್ರಾ. ಇದನ್ನು ಮಾರ್ಕ್ಸ್ ಕೊಟ್ಟಿರ್ತಾರೆ, ಆದರೆ ಟೋಟಲ್ ಮಾರ್ಕ್ಸಲ್ಲಿ ಇದನ್ನು ಕೌಂಟ್ ಮಾಡೋದಿಲ್ಲ. ಓಕೆನಾ? ಆ ಕಾರಣಕ್ಕಾಗಿ ಈ ಪುಟದಲ್ಲಿ ಕೇವಲ 4ನ್ನು ಮಾತ್ರ ಆ್ಯಡ್ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ರೋಮನ್ ಅಂಕಿ 6ರಲ್ಲಿ ಸುಮಾರು 15ರಿಂದ 20 ವ್ಯಾಖ್ಯೆಗಳಲ್ಲಿ ಉತ್ತರಿಸಿರಿ ಅಂತ ಇಲ್ಲಿ 2 ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ 15ರಿಂದ 20 ವ್ಯಾಖ್ಯದಲ್ಲಿ ಬರೆದಿರ್ತಕ್ಕಂಥ ವಿದ್ಯಾರ್ಥಿ ಸ್ವಲ್ಪ ನೋಡಿರಿ. ಹೊಯ್ಸಳರ ವಾಸ್ತುಶೈಲಿಯ ಲಕ್ಷಣಗಳನ್ನು ಕೇಳಿದರೆ ಕ್ವಶನು. ಇಲ್ಲಿ ನೋಡಿ ಯಾವ ರೀತಿ ಪೀಠಿಕೆ ಬರೆದಿದ್ದಾರೆ, ಅವ್ರ ಲಕ್ಷಣಗಳನ್ನು ಹಾಕಿದ್ದಾರೆ. ಇಲ್ಲಿ ಅದರ ಜೊತೆಗೆ ಇಲ್ಲಿ ಸುಮಾರು 10 ಲಕ್ಷಣಗಳನ್ನು ಹಾಕಿ ಇಲ್ಲಿ ನೋಡಿ, ಇಲ್ಲಿ ತನ್ನ ಸುಮಾರು 3 ಪುಟಗಳನ್ನು ಬರೆದಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಅವರಿಗೆ 5 ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ 5 ಮಾರ್ಕ್ಸ್ ಇದೆ. ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡಿ, ಇಲ್ಲಿ ಕೂಡ 2 ಬರಿಬೇಕಾಗಿರ್ತಕ್ಕಂಥದ್ದು. ಈ ಪ್ರಶ್ನೆಗೂ ಕೂಡ ಇಲ್ಲಿ 5 ಮಾರ್ಕ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಟೋಟಲಲ್ಲಿ 5 ಕೊಟ್ಟಿದ್ದಾರೆ. ಈಗ 10 ಅಂಕದ ಪ್ರಶ್ನೆಗಳಲ್ಲಿ 15ರಿಂದ 20 ವ್ಯಾಖ್ಯದಲ್ಲಿ ಬರಿಬೇಕಾಗಿರ್ತಕ್ಕಂಥ ಪ್ರಶ್ನೆಗಳು. ಇಲ್ಲಿ ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ಕುರಿತು ಬರೆದಿರ್ತಕ್ಕಂಥದ್ದು ಪೀಠಿಕೆ ಇದೆ. ಆಮೇಲೆ ರಾಮಾನುಜಾಚಾರ್ಯರ ಜೀವನ ಅವ್ರು ಬರೆದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ನೋಡಿ ಅವರ ಕೃತಿಗಳು ಬರೆದಿದ್ದಾರೆ. ಅದೇ ರೀತಿಯಾಗಿ ಅವರ ಮೂಲ ಕೃತಿಗಳು ಹೀಗೆ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಇಲ್ಲಿ ಕೂಡ ಏನು ಮಾಡಿದ್ದಾರೆ, 5 ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಟೋಟಲಲ್ಲಿ 5 ಮಾರ್ಕ್ಸ್ಗಳು. ಹಾಗೆ ರೋಮನ್ ಅಂಕಿ 7ರಲ್ಲಿ 30ರಿಂದ 40 ವ್ಯಾಖ್ಯೆಗಳಲ್ಲಿ ಉತ್ತರಿಸಿರಿ ಅಂತ ಇದು ಈ ಬುದ್ಧನ ಜೀವನ ಚರಿತ್ರೆ ಮತ್ತು ಬೋಧನೆಗಳನ್ನು ಬರೆದಿರ್ತಕ್ಕಂಥದ್ದು ವಿದ್ಯಾರ್ಥಿ. ನೋಡಿ ಎಷ್ಟು ನೀಟ್ನೆಸ್ ಆಗಿ ವಿಷಯ ವಸ್ತುವನ್ನು ಬರೆದಿದ್ದಾರೆ. ತಾವುಗಳನ್ನು ಕೂಡ ಈ ಥರ ನೋಡಿ ಇದರದ ಒಂದು ಪ್ರೇರೇಪಣೆಯಾಗಿ ತಾವು ಮುಂದಿನ ಪರೀಕ್ಷೆಯಲ್ಲಿ ತಾವು ಕೂಡ ಬರೆದಿದ್ದೇ ಆದರೆ ಅವರಿಗೂ ಕೂಡ ಇದೇ ಥರದಲ್ಲಿ ಅವರಿಗೂ ಕೂಡ ಮಾರ್ಕ್ಸ್ಗಳನ್ನು ಪಡ್ಕೊಳ್ಬೋದು ಅಂತಕ್ಕಂಥದ್ದು. ಇಲ್ಲಿ ನೋಡಿ ಇಷ್ಟು ಸುಮಾರು 5-6 ಪುಟಗಳನ್ನು ಬರೆದಿರ, ಇಲ್ಲಿ 10ಕ್ಕೆ 10 ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಟೋಟಲ್ ಒಟ್ಟು ಪ್ರತಿ ಪುಟಗಳ ಒಟ್ಟು ಸಂಖ್ಯೆ 10 ಇದೆ.
ಅದೇ ರೀತಿಯಾಗಿ ಈ ಒಂದು 10 ಮಾರ್ಕ್ಸ್ಗಳನ್ನು ಪಡ್ಕೊಳ್ಬೇಕಾದ್ರೆ ಎಷ್ಟು ಪುಟಗಳನ್ನು ತಾವು ಬರಿಬೇಕಾಗಿರ್ತಕ್ಕಂಥ ನೋಡಿ, ಇಲ್ಲೊಂದು 10 ಮಾರ್ಕ್ಸ್ ಇದೆ, 2 ಬರಿಬೇಕಾಗಿದೆ, ಆ ಕಾರಣಕ್ಕಾಗಿ 2 ಬರೆದಿದ್ದಾರೆ. ಇಲ್ಲಿ ಮತ್ತು ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಈ ಪ್ರಶ್ನೆ ಏನಿದೆಯಲ್ಲ, ಭಾರತದ ಭೂಪಟ, ಈ ಭಾರತ ಭೂಪಟದಲ್ಲಿ 5 ಸ್ಥಳಗಳನ್ನು ಗುರುತಿಸಬೇಕು. ಈ 5 ಸ್ಥಳಗಳನ್ನು ಗುರುತಿಸಿ ಈ 5 ಸ್ಥಳಗಳಿಗೆ ಅದರ ಐತಿಹಾಸಿಕ ಹಿನ್ನೆಲೆಯನ್ನು ತಾವು ಬರೆದಿದೆ. ಆದರೆ ಈ ಭೂಪಟಕ್ಕೆ 5 ಅಂಕಗಳಿವೆ ಮತ್ತು ಅದರ ಐತಿಹಾಸಿಕ ಹಿನ್ನೆಲೆ ಕೊಟ್ಟಿರ್ತಕ್ಕಂಥ ಏನು ವಿಷಯ ಕೊಟ್ಟಿದ್ದರಲ್ಲಿ ಅಂತ ಈ ಭೂಪಟದ 5 ಅಂಕಗಳನ್ನು ಇಲ್ಲಿ ಗುರುತಿಸಿದಾಗ ಅವ್ರು ಕೊಟ್ಟಿರ್ತಕ್ಕಂಥ 39 ಬಿದಲ್ಲಿ ಇದು ಎದಲ್ಲಿ ಏನೇನು ಹೆಸರುಗಳು ಕೊಟ್ಟರೆ ಅದರ ಹಿನ್ನೆಲೆ ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡು, ಹರಪ್ಪ, ಪಾಟೀಲಪುತ್ರ, ಬಾದಾಮಿ, ಬಿದಾರ್, ಹೌದಾ, ಪಾಂಡಿಚೇರಿ. ಇಲ್ಲಿ ಈ ಥರ 5 ಬರೆದ್ರೆ ಇದಕ್ಕೂ ಕೂಡ 5 ಮಾರ್ಕ್ಸ್ಗಳನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ನೋಡಬೇಕಂದ್ರೆ ಈ ಪ್ರಶ್ನೆ ಪತ್ರಿಕೆ 80ಕ್ಕೆ 80 ಅಂಕಗಳನ್ನು ಪಡೆದಿರ್ತಕ್ಕಂಥದ್ದು. ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ತಾವುಗಳನ್ನು ನೋಡಿ ಅದರ ದಕ್ಷತೆ, ಆ ಆನ್ಸರ್ ಶೀಟ್ದ ಅಕ್ಷರಗಳು, ಪ್ರಾಮಾಣಿಕತೆ, ಫುಲ್ ಸ್ಟಾಪ್, ಪ್ರಶ್ನೆ ಹಾಕ್ತಕ್ಕಂಥ ಪದ್ಧತಿ, ಉತ್ತರ ಬರೀತಕ್ಕಂಥ ಪದ್ಧತಿ, ಕಾಮ.